Hi, hello, good evening, welcome back to our channel Namma Kutumba Kannada vlog. So ಇವತ್ತು ಸಂಡೇ ಈವ್ನಿಂಗ್, ಇವಾಗ ಆಲ್ಮೋಸ್ಟ್ ಒಂದು 5 ಆಗ್ತಾ ಬಂತು. ಏನಪ್ಪ ಸಂತೆಗೆ ಹೋಗಿದ್ರ ಅಂತ ನೀವು ಅನ್ಕೋಬಹುದು. ನಾನು ಹೋಗಿರ್ಲಿಲ್ಲ, ನಮ್ಮ ಯಜಮಾನ್ರು ಹೋಗಿದ್ರು. ಅವ್ರ ಅಣ್ಣಂಗೇನೋ ಹುಷಾರಿಲ್ಲ ಅಂತ ಹೇಳಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಆನ್ the way ಬರ್ಬೇಕಾದ್ರೆ ಹಾಗೇನೆ ಸ್ವಲ್ಪ ತರಕಾರಿ ಎಲ್ಲ ಹೊರ್ತೂರಲ್ಲಿ ಸಂತೆ ಅಲ್ವಾ, ಸೊ ಸಂತೆ ಮುಗಿಸ್ಕೊಂಡು ಈಗ ಏನೋ ಸ್ವಲ್ಪ ಬೇಕಾಗಿರೋ ಬೇಸಿಕ್ ನೆಸೆಸಿಟಿ ಏನೇನಿದೆಯೋ ತರಕಾರಿ ತಂದಿದ್ದಾರೆ. ಸೊ ವಿತೌಟ್ ಮೀ ಆ ಸಂತೆ ಹೇಗ್ ಮಾಡ್ಕೊ ಬಂದಿದ್ದಾರೆ, ಏನೆಲ್ಲ ಬೇಕಾಗಿತ್ತು ಮನೆಗೆ ಅದು ಅವ್ರಿಗೆ ಗೊತ್ತಿದ್ದು ತಗೊಂಬಂದಿದಾರ, ಇಲ್ಲ ಏನೋ ಒಂದು ರ್ಯಾಂಡಮ್ ಆಗಿ ತಂದಿದಾರ. ಸೊ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಗಂಡ್ ಮಕ್ಳು ವ್ಯಾಪಾರ ಮಾಡಿದ್ರೆ ಹೇಗಿರತ್ತೆ, ಅದೇ ಹೆಣ್ಮಕ್ಳು ಸಂತೆಗೆ ಹೋಗಿ ವ್ಯಾಪಾರ ಮಾಡಿದ್ರೆ ಹೇಗಿರತ್ತೆ, ಆ ಡಿಫ್ರೆನ್ಸ್ ಸಹ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬಹಳನೇ ಮುಖ್ಯ. ಅಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಕಮೆಂಟ್ ಮಾಡೋದು ಸಹ ಮರಿಬೇಡಿ ಅಂತ ಹೇಳ್ತಾ ಇವಾಗ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಫಸ್ಟ್ ಆಕ್ಚುಲಿ ಏನ್ ಗೊತ್ತಾ, ನಾನು ಏನೇನ್ ತರಕಾರಿ ಬೇಕು ಅಂತ ನನ್ನನ್ನ ಕೇಳಿಲ್ಲ, ಮನೇಲಿ ಏನೇನ್ ಇದೆ ಏನಿಲ್ಲ ಅಂತಾನೂ ಸಹ ಕೇಳಲಿಲ್ಲ. ರ್ಯಾಂಡಮ್ ಆಗಿ ಹೋಗಿ ಇಷ್ಟು ತರಕಾರಿ ತಂದಿದ್ದಾರೆ. ಇದ್ರಲ್ಲಿ ಎಷ್ಟು ತರಕಾರಿ ಮನೇಲಿ ಇದೆ, ಏನೆಲ್ಲ ತಂದಿರೋದು ಒಳ್ಳೇದಾಯ್ತು ಹೇಳ್ತೀನಿ ಇವಾಗ. ಆಕ್ಚುಲಿ ಈರುಳ್ಳಿ ಮನೇಲಿ ಲಾಸ್ಟ್ ಟೈಮ್ ವಿಡಿಯೋ ಹಾಕಿದೀನಿ, ನಿಮ್ಗೆ ನೆನಪಿದ್ಯಾ? ಈರುಳ್ಳಿ ಮನೇಲಿ ಇದೆ, ಆದ್ರೂ 1 ಕೆಜಿ ಈರುಳ್ಳಿ ತಂದಿದ್ದಾರೆ. ಓಕೆನಾ? 1 ಕೆಜಿ ಈರುಳ್ಳಿ ಇರ್ಲಿ, ವೇಸ್ಟ್ ಏನೋ ಆಗೋದಿಲ್ಲ, ಬಟ್ ಸ್ಟಿಲ್ ಇದು ಎಕ್ಸ್ಟ್ರಾ ಮನೇಲಿ ಇದ್ರೂ ತಂದಿರೋದು. ಇನ್ನು ನೆಕ್ಸ್ಟ್ ಹೀರೆಕಾಯಿ, ಮನೇಲಿ ಹೀರೆಕಾಯಿ ಆಲ್ರೆಡಿ ಸ್ಟಾಕ್ ಇತ್ತು. ಲಾಸ್ಟ್ ಟೈಮ್ ಬಸ್ಸಾರು ಮಾಡಿದ್ದೆ, ಜಾಸ್ತಿ ಇದೆ ಅಂತಾನೆ ಬಸ್ಸಾರು ಮಾಡಿದೆ. ನೋಡಿದ್ರೆ ಮತ್ತೆ ಇವಾಗ ಹೀರೆಕಾಯಿ ತಂದಿದ್ದಾರೆ. ಸೊ ಇದ್ರಲ್ಲಿ ಮತ್ತೆ ಇನ್ನು ಬಸ್ಸಾರು ಮಾಡ್ಬೇಕಾಗತ್ತೆ. ಸೊ ಹೀರೆಕಾಯಿ ತಂದಿದ್ದಾರೆ, ಇದನ್ನು ಎಕ್ಸ್ಟ್ರಾ ಆಯ್ತಾ. ಆ್ಯಂಡ್ ಇದರಲ್ಲಿ ಕ್ಯಾರೆಟು, ಬೀನ್ಸು ಇದು ಓಕೆ, ಬೇಸಿಕ್ ನಮ್ಗೆ ಬೇಕಾಗಿ. ಸೊ ಇದು ಬೇಸಿಕ್ ಆಕ್ಚುಲಿ ಕ್ಯಾರೆಟು ಮತ್ತೆ ಬೀನ್ಸ್ ಎಲ್ಲ ಬೇಕಾಗಿತ್ತು ಪಲಾವ್ಗೆ, ಯಾಕಂದ್ರೆ ಮಂಗಳವಾರ ಹಬ್ಬ ಇದೆಯಲ್ಲ, ಸೊ ಬೆಳಗ್ಗೆ ನಾಷ್ಟಕ್ಕೆ ಪಲಾವ್ ಮಾಡೋಣ ಅಂತ ಹೇಳಿ ಅನ್ಕೊಂಡಿದೀನಿ. ಸೊ ಇವೆರಡು ಬೇಕಾಗಿತ್ತು. ಆ್ಯಂಡ್ ನೌಕೋಲು ಅಷ್ಟೇನೆ ಮನೇಲಿ ಇತ್ತು, ಆದ್ರೂ ತಂದಿದ್ದಾರೆ. It's okay, waste ಆಗೋದಿಲ್ಲ. ಆ್ಯಂಡ್ ಬೀಟ್ರೋಟು ಅದನ್ನು ಸಹ ಬೇಕು. ಏನ್ರಿ ಇದ್ರಲ್ಲಿ ನೀರೆಲ್ಲ ಬಿಡ್ತಾ ಇದೆ? ಏ ಚಿನ್ನಿ, ಇದೇನೋ ಕವರಿಂದ ನೀರೆಲ್ಲ ಸೋರಿದೆ. ಆ ಏನೋ ನಾವು ಕುಳ್ತೋಗಿ ಸೊ ನನ್ನ ಮಗನಿಗೆ ಇವಾಗ ಮೈಕ್ ಹಾಕ್ಬೇಕಂತೆ. ಅವ್ನು ಮಲ್ಕೊಂಡಿದ್ದೆ, ಎದ್ದು ಬಂದ್ಬಿಟ್ಟಿದ್ದಾನೆ ನಾನು ವಿಡಿಯೋ ಮಾಡೋದು ನೋಡಿ. ಸೊ ಅವನಿಗೂ ಇವಾಗ ಮೈಕ್ ಹಾಕ್ತಾ ಇದ್ದೀನಿ. ಹಾಂ, ಮಾತಾಡೋ. ಹಾಯ್ ಫ್ರೆಂಡ್ಸ್ ಅನ್ನು. ಸೊ ಹೀರೆಕಾಯಿ, ಅಯ್ಯೋ ಸಾರಿ, ನೌಕೋಲು ಮತ್ತೆ ಬೀಟ್ರೋಟ್ ಇದೆ.
ಎಲ್ಲಿ?
ಆ್ಯಂಡ್ ಇನ್ನು ಈ ಕವರಲ್ಲಿ ಕಾಣಿಸ್ತಾ ಇರ್ಬೋದು, ಕೋಸ್ ಇದೆ, ಮೂಲಂಗಿ ಇದೆ. ಯಪ್ಪ, ಬ್ರಹ್ಮಗಂಟು ಹಾಕಿದ್ಯಲ್ಲ ರೀ, ಬಬ್ಬ ತೆಗಿಯಕ್ಕಂತೂ ಆಗ್ತಾ ಇಲ್ಲ.
ನೀನು ಬಟ್ಟೆಗೆ ಹಾಕ್ತೀಯಲ್ಲ ಗಂಟಿಗೆ.
ಅದೇ, ಇದು ತೆಗಿಯಕ್ ಆಗ್ತಾ ಇಲ್ಲ. ಇದರಲ್ಲಿ ಇಷ್ಟೇ ಇರೋದು. ಒಂದು ಗಡ್ಡೆ ಕೋಸಿದೆ, ಮೂಲಂಗಿ ಇದೆ ಆ್ಯಂಡ್ ಬೆಂಡೆಕಾಯಿ.
ಸರಿ.
ಇದಿಷ್ಟು ನಮ್ಮ ಯಜಮಾನ್ರು ರೀ.
ಮುಂದೆ.
ಎಷ್ಟಪ್ಪ ಆಯ್ತು? ಆ? ಇಷ್ಟು ತರಕಾರಿ 500 ರೂಪಾಯಿ ಅಂತೆ. ಈರುಳ್ಳಿ ಎಷ್ಟು ಇವಾಗ? ಸಾರಿ, ಕೆಜಿ 60, ಕೆಜಿ 60 ರೂಪಾಯಿ ಅಂತೆ. ಸೊ ಪರವಾಗಿಲ್ಲ, ನಾನು ಇಲ್ಲ ಅಂದ್ರೂ ಹೋಗಿ ಸಂತೆನ ಒಂದು ಮಟ್ಟಕ್ಕೆ ಮಾಡ್ಕೊಂಡ್ ಬಂದಿದ್ದಾರೆ. ಬಟ್ ಬೀನ್ಸ್ ನಂಗೆ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಸೊ ಬೆಳಗ್ಗೆಗೆ ಏನಾದ್ರೂ ಬೇರೆ ಮಾಡ್ಬೇಕು. ಸೊ ಮಂಗಳವಾರ ಪಲಾವ್ ಫಿಕ್ಸು. ಯಾಕಂದ್ರೆ ಅಲ್ಲಿ ಲಾಸ್ಟ್ ಟೈಮ್ ತೋರಿಸಿದ್ದೆ ಗೊತ್ತಾ? ಬಂಗಾರ, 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 ನಿನ್ನ ಹತ್ರ ಮೈಕ್ ಇದೆ, ಇಲ್ಲ ಮಾತಾಡ್ಬೇಡ, ಮೈಕ್ ಕೊಡು. ನಿಂದು ವಾಯ್ಸ್ ಇಲ್ಲಿ ಕೇಳಿಸ್ತಾ ಇದೆ ರೀ, ನೀನ್ ಹಾಕೋ. ಸೊ ಮಂಗಳವಾರ ಅಂತೂ ಹಾಕೋಬೇಕು, ಪಲಾವ್ ಅಂತೂ ಮಾಡ್ಲೇಬೇಕು ಅಂತ ಹೇಳಿ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಸೊ ನಾಳೆ ಏನ್ ಮಾಡೋದು ನೋಡೋಣ. ನಾಳೆ ಡೈಲಿ ವ್ಲಾಗ್ ನೀವು ನೋಡ್ತಾ ಇರ್ತೀರಾ. ಬಾಕಂದ ಇಲ್ಲಿ ಅದ್ ತೆಗ್ದಿಡು. ಸೊ ಓಕೆ, ಇದಾಗಿತ್ತು ಇವತ್ತು. ಅಂದರೆ ಲೈಕ್ ಇವಾಗ ಸ್ಟಾರ್ಟ್ ಮಾಡಿರೋ ವಿಡಿಯೋ ಇದು, ವ್ಲಾಗ್ ಶುರು ಮಾಡಿರೋದ. ನೋಡೋಣ ಹೇಗೆಲ್ಲ ಇರುತ್ತೆ ಸಂಡೇ ಈವ್ನಿಂಗು, ನೈಟ್ ರೊಟೀನ್ ಹೇಗಿರುತ್ತೆ, ಏನು ಅಡುಗೆ ಮಾಡ್ತೀನಿ ಎಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡ್ತಾ ಹೋಗಿ.
ಹಲೋ.
ಸೊ ಇನ್ನು ಸಾಯಂಕಾಲ ಟೀ ಕುಡಿದ್ರೇ ಒಂಥರ ಅದು ಜೋಶ್ ಅಂತಾರಲ್ಲ, ಅದು ಬರುತ್ತೆ. ಸೊ ಈಗ ಹೀರೆಕಾಯಿ ಎಲ್ಲ ಜಾಸ್ತಿ ಇತ್ತಲ್ವ, ಸರಿ ಅದಕ್ಕೆ ಏನ್ರಿ ಮಾಡೋದು ಅಂತ ಕೇಳಿದೆ. ಸರಿ ಸಾಂಬಾರು ಮಾಡು, ಬೇಳೆ ಹಾಕಿದೆ ಅಂತ ಅಂದರು. ಬೇಳೆ ಹಾಕಿದೆ ಸಾಂಬಾರಾ, ಸರಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿ ಇವತ್ತು ಬೇಳೆನೇ ಇಲ್ಲದೆ ಬೇಳೆ ಸಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ತರಕಾರಿ ಜಾಸ್ತಿ ಇದೆ, ಯಾವಾಗಲೂ ಬಸ್ಸಾರು ಮಾಡೋಕ್ಕೆ ಬೋರ್ ಆಗುತ್ತೆ ಅನ್ನೋರು ಈ ಥರ ಒಂದು ಸಾಂಬಾರನ್ನು ಟ್ರೈ ಮಾಡಿ. ಆ್ಯಂಡ್ ತರಕಾರಿನೂ ತಿಂತಾರೆ. ಬೇಳೆ ಸಾಂಬಾರಾದರೆ ಕೆಲವೊಬ್ಬರು ಮೂಗು ಮುರಿತಾರೆ, ಅದ್ರಲ್ಲಿ ತರಕಾರಿ ಮಾತ್ರ ತಿಂತಾರೆ, ಬರೀ ಸಾಂಬಾರೆಲ್ಲ ಹಾಗೆ ಇರುತ್ತೆ, ಸುಮ್ಮನೆ ತೊಗೊಂಡೋಗಿ ಮುಸ್ರೆಗೆ ಹಾಕಬೇಕು. ಅದ್ರ ಬದಲು ಈ ಥರ ತರಕಾರಿ ಜಾಸ್ತಿ ಇದೆ ಅಂದಾಗ ಬಸ್ಸಾರು ಬಿಟ್ಟು ಈ ಥರನೂ ನೀವು ಮಾಡ್ಕೋಬೋದು. ಸೊ ಅದ್ರ ರೆಸಿಪಿನ ಇವಾಗ ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಈಸಿ ಆಗುತ್ತೆ ಆ್ಯಂಡ್ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ರೆಸಿಪಿ ಜೊತೆಗೆ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ. ಸೊ ಬಹಳಷ್ಟು ಜನಕ್ಕೆ ಇವಾಗ ನಾನು ಕಂಟಿನ್ಯೂಸ್ ಆಗಿ ಕೊಡ್ತಾ ಇರುವಂತಹ ಮಾಹಿತಿಗಳಾಗಿರ್ಬೋದು, ಟಿಪ್ಸ್ ಆಗಿರ್ಬೋದು, ಅವೆಲ್ಲ ಬಹಳ ಯೂಸ್ಫುಲ್ ಆಗಿದೆ ಅಕ್ಕ ಅಂತ ಹೇಳಿ ಕಮೆಂಟ್ಗಳು ಮಾಡ್ತಾನೆ ಇರ್ತೀರಾ. ಪರ್ಸ್ನಲಾಗಿ DM ಎಲ್ಲ ಮಾಡ್ತಾ ಇರ್ತೀರಾ, ಬಹಳ ಖುಷಿ ಅನಿಸುತ್ತೆ. ಸೊ thank you ನಿಮ್ಮ ಈ ಪ್ರೀತಿ ಸಪೋರ್ಟ್ಗೆ ಅಂತ ಹೇಳ್ತಾ, ಇವಾಗ ಒಂದು ಮಿಕ್ಸಿ ಜಾರ್ಗೆ ನಾನು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಇಷ್ಟೇ, ಬೇರೆ ಏನೂ ಹಾಕಿಲ್ಲ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಕೊಬ್ಬರಿ ತುರಿ ಕೆಳಗಡೆ ಇದೆ. ಕೊಬ್ಬರಿ ಕೆಳಗಡೆ ಹಾಕಿದ್ರೆ ನೀಟಾಗಿ ಗ್ರೈಂಡ್ ಆಗುತ್ತೆ ಅಂತ ಹೇಳಿ ಕೆಳಗಡೆ ಹಾಕಿದ್ದೀನಿ, ಓಕೆನಾ? ಸೊ ಇದನ್ನು ನುಣ್ಣಗೆ ರುಬ್ಕೋಬೇಕು, ತರಿ ತರಿಯಾಗಲ್ಲ, ನುಣ್ಣಗೆ ರುಬ್ಕೋಬೇಕು. ನೀವು ಎಷ್ಟು ನುಣ್ಣಗೆ ರುಬ್ಕೋತೀರೋ ಸಾಂಬಾರು ಅನ್ನೋದು ಅಷ್ಟು ಗಟ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಈಗ ನಾನಿಲ್ಲಿ ಒಂದು ಕುಕ್ಕರನ್ನು ಇಡ್ತಾ ಇದ್ದೀನಿ. ಡೈರೆಕ್ಟ್ ಒಗ್ಗರಣೆ ಜೊತೆಗೆ ನಾನು ಅಡುಗೆನ ಮಾಡ್ತಾ ಇದ್ದೀನಿ, ಸಪ್ರೇಟಾಗಿ ಒಗ್ಗರಣೆ ಎಲ್ಲ ಹಾಕೋ ಹಾಗಿಲ್ಲ ಈ ಒಂದು ಸಾಂಬಾರಿಗೆ. ಸೊ ಈಗ ಒಂದು ಕುಕ್ಕರನ್ನು ಇಟ್ಟು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ, ಆ್ಯಸ್ ಯೂಶ್ವಲ್ ಸಾಸಿವೆ, ಕರಿಬೇವಿನ ಸೊಪ್ಪೆಲ್ಲ ಹಾಕಿ, ಈರುಳ್ಳಿ, ಟೊಮೊಟೊ ಏನು ನಾನು ಒಗ್ಗರಣೆಗೆ ಹಾಕ್ತಾಯಿಲ್ಲ. ಹೇಗಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನೋಡ್ತಾ ಇರಿ. ಬಟ್ ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಾಗುತ್ತೆ, ಡೆಫಿನೆಟ್ಲಿ ಮಸ್ಟ್ ಟ್ರೈ. ನಿಮ್ಮ ಮನೇಲಿ ಜಾಸ್ತಿ ತರಕಾರಿ ಇದೆ ಅಥವಾ ದಿಢೀರಂತ ಮನೆಗೆ ಯಾರಾದರೂ ಬಂದರು ಅಂದ್ಕೊಳ್ಳಿ, ಬರೀ ತರಕಾರಿ ಇದೆ ಅಂದ್ರೆ ಬಸ್ಸಾರು ಮಾಡಿದ್ರೆ ಅಯ್ಯೋ ನಮ್ಮ ಮನೇಲೂ ಬಸ್ಸಾರು ನಿಮ್ಮ ಮನೇಲೂ ಬಸ್ಸಾರು ಅಂತಾರೆ. ಅದೇ ನೀವು ಈ ಥರ ಮಸಾಲೆ ಸಾಂಬಾರೆಲ್ಲ ಮಾಡಿಕೊಡಿ, ಹೊಟ್ಟೆ ತುಂಬ ಊಟ ಮಾಡಿ ಒಳ್ಳೇದಾಗ್ಲಪ್ಪ ಇವರಿಗೆ ಅಂತ ಹೇಳಿ ಹೋಗ್ತಾರೆ ಅಲ್ವಾ? ಸೊ ಅತಿಥಿ ದೇವೋಭವ ಅಂತಾರೆ. ಮನೆಗೆ ಯಾರಾದರೂ ಅತಿಥಿ ಬಂದಾಗ ಈ ಥರ ಒಂದು ಸಿಂಪಲ್ಲಾಗಿ ಸಾಂಬಾರು ಮಾಡಿ ಚಪಾತಿನೋ ಅಥವಾ ದೋಸೆನೋ, ಇಲ್ಲ ನಮ್ಗೆ ಏನೂ ಮಾಡೋಕ್ಕಾಗಲಿಲ್ಲ ಅಂದರೆ ಬಿಸಿ ಬಿಸಿ ಮುದ್ದೆ ಮಾಡಿಬಿಟ್ರೆ ಮೃಷ್ಟಾನ್ನ ಭೋಜನ ಗೊತ್ತಾ? ಡೆಫಿನೆಟ್ಲಿ ಟ್ರೈ ಮಾಡಿ. ಈಗ ಸಾಸಿವೆ ಹಾಕಿದ್ದೀನಿ. ಸೊ ಸಾಸಿವೆ ಚಿಟಪಟ ಅನ್ನೋವರೆಗೂ ವೆಯ್ಟ್ ಮಾಡಬೇಕು. ಸೊ ಎಣ್ಣೆ ಸ್ವಲ್ಪ ಬಿಸಿ ಇರಲಿಲ್ಲ, ನಾನು ಹಾಗೆ ಸಾಸಿವೆ ಹಾಕಿದ್ರೆ ಸ್ವಲ್ಪ ಟೈಮ್ ತೊಗೋತಾ ಇದೆ. ಆ್ಯಂಡ್ ಇವಾಗ ವಿಷಯಕ್ಕೆ ಬರೋಣ. ಸೊ ಇವತ್ತು ನಾನು ಕೊಡ್ತಾ ಇರುವಂತಹ ಮಾಹಿತಿ ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ ಬಹಳ ಯೂಸ್ ಆಗುವಂಥ ಮಾಹಿತಿ. ಏನಪ್ಪ ಅಂತಂದರೆ, ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ ಅಲ್ವಾ? ಕೆಲವೊಬ್ಬರು ಮನೇಲಿ ಲೈಕ್ ಗಂಡಂದರು ತುಂಬ ಹೊಡೆಯೋದು, ಕುಡಿದು ಬಂದು ಗಲಾಟೆ ಮಾಡೋದು, ಹಿಂಗೆಲ್ಲ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನೀವು ಈ ಸಣ್ಣ ಪರಿಹಾರ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಇಲ್ಲ ಅನ್ನೋರು ಸಹ ನಿಮ್ಮ ಜೊತೆಗೆ ಬರ್ತಾರೆ. ಸೊ ಅಂದರೆ ಲೈಕ್ ಅವರು ನಿಮ್ಮನ್ನು ನಿಮ್ಮ ಜೊತೆಗೆ ಅವ್ರು ಹೇಗೆ ಸಾಫ್ಟಾಗಿ ನಿಮ್ಗೆ ಇಷ್ಟದ ಪ್ರಕಾರ ಅವ್ರನ್ನ ಇಟ್ಕೋಬೋದು, ಎಕ್ಸ್ಪೆಷಲಿ ಹಸ್ಬೆಂಡ್ಸು ಅಥವಾ ಫ್ಯೂಚರಲ್ಲಾಗುವಂತಹ ಫಿಯಾನ್ಸಿ ಆಗಿರಬಹುದು, ಆ ಥರ ಅವರಿಗೆ ಡೆಫಿನೆಟ್ಲಿ it will try. ಒಂದು ಸತಿ ನೀವು ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಅದು ವರ್ಕ್ ಆಗುತ್ತೆ. ಸೊ ಯೂಶ್ವಲಿ ನಾನು ಹೇಳ್ತಾ ಇರೋದು ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಜಗಳಗಳು ಅದು ಇದು ಇರ್ತವೆ, ಎಲ್ಲರ ಮನೇಲೂ ಕಾಮನ್ನೇ. ಸೊ ಆ ಥರ ಮಾಡಿದಾಗ ಒಂದೊಂದು ಸತಿ ಹೆಣ್ಮಕ್ಳ ಮೇಲೆ ಕೈಯೂ ಸಹ ಮಾಡಿಬಿಡ್ತಾರೆ ಕೆಲವೊಬ್ಬರು. ಸೊ ಅವಾಗ ನಾವೇನು ಮಾಡ್ತೀವಿ, ವಾಪಸ್ಸೇನು ಮಾತಾಡೋದಿಲ್ಲ, ಹತ್ಕೊಂಡು ನಾವೇ ಒಂದು ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ಸೊ ಆ ಥರ ಹೋಗೋದಕ್ಕಿಂತ ಈ ಥರ ಒಂದು ಸಣ್ಣ ರೆಮಿಡಿ ಫ್ರೆಂಡ್ಸ್ ನಿಮ್ಮ ಕಿಚನಲ್ಲೇ ಮಾಡಬಹುದು. ಅದು ನಿಮ್ಮ ಯಜಮಾನ್ರಿಗೆ ತೋರಿಸಿ ಮಾಡಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ. ಕಿಚನಲ್ಲಿ ಕೇವಲ ಅದಕ್ಕೆ 5 ನಿಮಿಷ ಕೊಟ್ಟರೆ ಸಾಕಾಗುತ್ತೆ. ಆ ಪರಿಹಾರ ಅನ್ನೋದು ಅಲ್ಲಿಗೇ ಕ್ಲೋಸ್ ಆಗಿ ನಿಮಗೇನು ಕೋಪ ಏನಿರುತ್ತಲ್ಲ ನಿಮ್ಮ ಯಜಮಾನ್ರಿಗೆ ನಿಮ್ಮ ಮೇಲೆ, ಅದೆಲ್ಲ ಕಂಪ್ಲೀಟ್ಲಿ ಕೂಲಾಗಿ ಆರಾಮಾಗಿ ಆ ತಕ್ಷಣಕ್ಕೆ ಅವ್ರು ಬಂದು ನಿಮ್ಮನ್ನು ಸಾರಿ ಕೇಳ್ತಾರೆ.
ಕೇಳೋಕ್ಕೊಂಥರ ಆಶ್ಚರ್ಯ ಅನ್ನಿಸ್ತಾ ಇರ್ಬೋದು. ಸೊ ನೋಡ್ತಾ ಹೋಗಿ, ಕೊನೆಯಲ್ಲಿ ನಾನು ಅದರ ಟಿಪ್ ಏನು ಮಾಡಬೇಕಂತ ಹೇಳ್ತೀನಿ. ಈಗ ಸಾಂಬಾರಲ್ಲಿ ನಾನು ರುಬ್ಬಿರೋ ಮಸಾಲೆ ಹಾಕಿದ್ದೀನಿ. ನಾನು ಆಗಲೇ ಹೇಳ್ದಾಗೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ ಒಗ್ಗರಣೆಗೆ. ಸಾಸಿವೆ, ಕರ್ಬೇವಿನ ಸೊಪ್ಪು ಖಾಲಿಯಾಗಿತ್ತು, ಇದ್ದರೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಅದನ್ನು ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇನ್ನು ಡೈರೆಕ್ಟು ರುಬ್ಬಿರೋ ಮಸಾಲೆನ ಎಣ್ಣೆಗೆ ಹಾಕಿ ಅದರ ಹಸಿ ವಾಸನೆ, ಯಾಕಂದರೆ ನಾವು ಯಾವುದನ್ನು ಫ್ರೈ ಮಾಡಿಲ್ಲ, ಯಾಕಂದರೆ ನಾವು ಮಾಡ್ತಾ ಇರೋದು quick and easy sambar recipe ಅಲ್ವಾ, ಹಾಗಾಗಿ. ಸೊ ಇವಾಗ ಅದು ಚೆನ್ನಾಗಿ ಕುದಿ ಬರ್ತಾ ಇದೆ. ನಾನಿಲ್ಲಿ ಎಷ್ಟು ತರಕಾರಿ ಕಟ್ ಮಾಡಿದ್ದೀನಿ ಅಂತ ನೀವು ಆಗಲೇ ನೋಡಿದ್ರಲ್ಲ, ಸೊ ಅಷ್ಟೂ ತರಕಾರಿನ ನಾನು ಹಾಕ್ತಾಯಿದ್ದೀನಿ. ಸೊ ನಮಗಿದು 2 ಟೈಮ್ಗೆ ಆಯಿತು, ಅಂದರೆ ಲೈಟ್ ನೈಟ್ಗೂ ಆಯಿತು ಆ್ಯಂಡ್ ಮಾರ್ನಿಂಗ್ ನಾನು ಪುಳಿಯೋಗರೆ ಮಾಡಿದ್ದೆ. ಸೊ ನಾನು ಸಾಂಬಾರು ಅದರಲ್ಲೇ ಊಟನ ಮಾಡಿಕೊಂಡೆ. ಸೊ ಇದ್ರ ಜೊತೆಗೆ ಏನಪ್ಪ ಅಂದರೆ ತರಕಾರಿ ತಿನ್ನದೇ ಇರೋರು ಸಹ ತರಕಾರಿನ ತಿಂತಾರೆ, because ಅಷ್ಟು ಚೆನ್ನಾಗಿರುತ್ತೆ, ಮಸಾಲೆ ಎಲ್ಲ ಹಿಡಿದಿರುತ್ತೆ ತರಕಾರಿಗೆ, ಹಾಗಾಗಿ. ಸೊ ಇವಾಗ ನಾವು ತೊಳೆದಿಟ್ಕೊಂಡಿರುವಂತಹ ತರಕಾರಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಹಾಕೋತಾ ಇರೋದು ಹೀರೆಕಾಯಿ, ಮೂಲಂಗಿ, ನೌಕಲು ಮತ್ತು ಬೀನ್ಸ್. ಒಂದು ಸ್ವಲ್ಪನೇ ಬೀನ್ಸ್ ಇತ್ತು. ಸೊ ಆ ಬೀನ್ಸನ್ನು ಸಹ ತೊಳ್ಕೊಂಡು ನೀಟಾಗಿ ಇಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ನೀಟಾಗಿ ಒಂದು ಮಿಕ್ಸನ್ನು ಕೊಡಬೇಕು. ಸೊ ಅದಾದಮೇಲೆ ಒಂದು ಸ್ವಲ್ಪ ಮಸಾಲೆ ಪುಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ, because ನಾವೆಲ್ಲೂ ಖಾರಕ್ಕೆ ಏನೂ ಬಳಸಿಲ್ಲ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಸಾಂಬಾರು ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಚಿಟಿಕೆ ಅರಿಶಿನ ಹಾಕಿ ನೀಟಾಗಿ ಮಿಕ್ಸನ್ನು ಕೊಟ್ಟು ಕುಕ್ಕರ್ ಮುಚ್ಚಳ ಹಾಕಿಬಿಟ್ರೆ ನಿಮ್ಮ ಈಸಿ ಆ್ಯಂಡ್ ಕ್ವಿಕ್ ಟೇಸ್ಟಿ ರೆಸಿಪಿಯಾಗಿರ್ತಕ್ಕಂತಹ ತರಕಾರಿ ಸಾಂಬಾರು ರೆಡಿಯಾಗುತ್ತೆ. ಸೊ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀವೇ ನೀರನ್ನು ಹಾಕ್ಕೊಳ್ಳಿ. ನಿಮಗೇನಾದರೂ ರೈಸಿಗೆ ಮಾಡ್ಕೋತಾ ಇದ್ದೀರಾ ಅಂದರೆ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ನೀವು ಮುದ್ದೆಗೆ ಮಾಡ್ಕೋತಾ ಇದ್ದೀರಾ, ಚಪಾತಿಗೆ ಮಾಡ್ಕೋತಾ ಇದ್ದೀರಾ ಅಂದರೆ ಒಂದು ಸ್ವಲ್ಪ ಮೀಡಿಯಮಾಗಿ, ಅಷ್ಟು ಗಟ್ಟಿನೂ ಇರಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ತೆಳ್ಳಗೂ ಇರಬಾರ್ದು, ಆ ಥರ ಮಾಡ್ಕೊಳ್ಳಿ. ಸೊ ಈಗ ರೆಮಿಡಿಗೆ ಬರೋಣ. ಸೊ ನಾನು ಆಗಲೇ ಹೇಳ್ದಾಗೇ ಕಲಹ ಯಾರ ಮನೇಲಿ ಇರೋದಿಲ್ಲ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಕೆಲವೊಬ್ಬರ ಮನೇಲಿ ಒಂದು ದಿನಕ್ಕೆ ಸರಿ ಹೋಗುತ್ತೆ, ಇನ್ನು ಕೆಲವ್ರ ಮನೇಲಿ ಒಂದು ವಾರಕ್ಕೆ ಸರಿ ಹೋಗುತ್ತೆ, ಇನ್ನು ಕೆಲವ್ರ ಮನೇಲಿ ತಿಂಗ್ಳಾನ್ಗಟ್ಲೆ ತೊಗೊಳುತ್ತೆ, ಇನ್ನು ಕೆಲವೊಂದು ಮನೆಗಳಲ್ಲಿ ವರ್ಷಾನುಗಟ್ಲೆ ತೊಗೊಂಡು ಎಷ್ಟೋ ವರ್ಷಗಳಾದ ಮೇಲೆ ವಾಪಸ್ ಬಂದು ಸಂಸಾರ ಮಾಡಿದಂತಹವರು ಇರ್ತಾರೆ. ಸೊ ಅಲ್ಲಿವರೆಗೂ ಹೋಗೋದಕ್ಕಿಂತ ನಮ್ಮ ಸಂಸಾರ, ಹೆಣ್ಣು ಸಂಸಾರನ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾಳೋ ಸಂಸಾರ ಅನ್ನೋದು ಅಷ್ಟು ನಮ್ಮ ಕಂಟ್ರೋಲಲ್ಲಿರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ಹೆಣ್ಣು ಬೇಸತ್ತು ಅಯ್ಯೋ ಸಾಕಾಯ್ತಪ್ಪ ನನಗೆ ಈ ಸಂಸಾರ ಅನ್ನೋ ಮಟ್ಟಿಗೆ ಬರಬಾರ್ದು. ಆ ಥರ ಬರ್ತಾಯಿದೆ ಅಂದರೆ ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವಿಟಿ ಜಾಸ್ತಿ ಆಗ್ತಾಯಿದೆ ಅಂತ ಹೇಳಿ. ಆದಷ್ಟು ಪಾಸಿಟಿವಿಟಿನ ನಿಮ್ಮಲ್ಲಿ ತಗೊಳ್ಳಿ, ಪಾಸಿಟಿವಿಟಿನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಸೊ ಏನಪ್ಪ ಅಕ್ಕ ಮತ್ತೆ ಕುಯ್ತಾ ಇದ್ದಾರೆ, ರೆಮಿಡಿ ಹೇಳಲಿಲ್ಲ ಅಂತ ಬೈಕೋಬೇಡಿ. 2 ಮಿನಿಟ್ಸ್ ವೆಯ್ಟ್ ಮಾಡ್ತಾರೆ, ರೆಮಿಡಿನ ಹೇಳ್ತೀನಿ. ಸೊ ಈಗ ಮಾತಾಡ್ತಾ ನಾನು ಆಗಲೇ ಹೇಳ್ದಾಗೇ ಒಂದು 3 ವಿಜಿಲನ್ನು ಹಾಕಿಸ್ಕೊಂಡಿದ್ದೀನಿ. ಸಾಂಬಾರಂತೂ ತುಂಬಾ ಚೆನ್ನಾಗಿ ರೆಡಿ ಆಯಿತು. ಇದ್ರ ಜೊತೆಗೆ ನಾನು ಮುದ್ದೆನೂ ಸಹ ಮಾಡಿ ಊಟ ಮಾಡಿದ್ವಿ. ಆ್ಯಂಡ್ ಇವಾಗ ರೆಮಿಡಿ ಕತೆಗೆ ಬಂದರೆ, ಒಂದು ಬೌಲಲ್ಲಿ ಗಾಜಿನ ಬೌಲ್ ಹಾಕಬೇಕು. ಸೊ ಊಟ ಎಲ್ಲ ಆದಮೇಲೆ, ಅಡುಗೆ ಎಲ್ಲ ಆದಮೇಲೆ ನೀವು ಕಿಚನನ್ನು ಕ್ಲೀನ್ ಮಾಡಿ ಮಲಗಕ್ಕೆ ಹೋಗ್ತೀರಲ್ವ, ಆ ಟೈಮಲ್ಲಿ ನೀವು ಮಾಡಬೇಕಾದಂತಹ ರೆಮಿಡಿ ಇದು.
ಸೊ ಪಾತ್ರೆ ಎಲ್ಲ ತೊಳೆದು ಕಿಚನ್ನಿನ ಈಶಾನ್ಯ ಭಾಗ, ಅಂದರೆ ನೀವು ಈ ಸಿಂಕ್ ಎಲ್ಲ ಇರುತ್ತಲ್ಲ ಆ ಜಾಗದಲ್ಲಿ ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ಇಟ್ಬಿಡಿ. ಸೊ ಇಟ್ಬಿಟ್ಟು ಬೆಳಗ್ಗೆ ಆ್ಯಸ್ ಯೂಶ್ವಲ್ ಮಾರನೇ ದಿನ ನೀವು ಕೈಕಾಲು ಮುಖ ತೊಳ್ಕೊಂಡು ಬಂದು ಆ ಉಪ್ಪನ್ನು ಅದೇ ಸಿಂಕಲ್ಲಿ ನೀರನ್ನು ಹರಿಯೋ ನೀರಲ್ಲಿ ಬಿಡಬೇಕು. ಸೊ ಟ್ಯಾಪನ್ನು ಆನ್ ಮಾಡಿ ಉಪ್ಪನ್ನು ತೊಳಿರಿ. ಈ ಥರ ಒಂದು ವಾರ ಮಾಡಿ. ವಾರದಷ್ಟೊತ್ತಿಗೆ ನಿಮ್ಮ ಗಂಡ ಆಟೋಮೆಟಿಕ್ಕಾಗಿ ನಿಮ್ಮ ಜೊತೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಸಾರಿ, ನಂದೇ ತಪ್ಪು ಅಂತ ಹೇಳಿ ಕಾಂಪ್ರಮೈಸ್ ಸಹ ಆಗ್ತಾರೆ. ಸೊ ಇವತ್ತು ಏನಪ್ಪ ಇಷ್ಟೊಂದು ದೊಡ್ಡದಾಗಿ ಮುದ್ದೆ ತೊಳಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಆ್ಯಕ್ಚುಲಿ ಸಂಧ್ಯಕ್ಕ ಅವರು ಹಾಸ್ಪಿಟಲ್ಗೆ ಹೋಗಿದ್ರು ಆಯಿತಾ. ಸಂಧ್ಯಕ್ಕ ಮತ್ತು ಅಣ್ಣ ಇಬ್ಬರೂ ಹಾಸ್ಪಿಟಲ್ ಹೋಗಿದ್ದರು. ಸೊ ಬರೋದು ಸ್ವಲ್ಪ ತಡ ಆಯಿತು, ಸಾಂಬಾರು ಮಾಡಿಟ್ಟು ಹೋಗಿದ್ದರು. ಮುದ್ದೆ ಮಾಡೋಂಗಿದ್ರೆ ನನಗೂ ಒಂದು ಎರಡು ಮುದ್ದೆ ಕೊಡು ಭಾಗ್ಯ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ದೊಡ್ಡ ಪಾತ್ರೆಯಲ್ಲೇ ಮುದ್ದೆ ತೊಳಸಿ ಅವ್ರಿಗೂ ಮುದ್ದೆ ಕೊಟ್ಟು ಕಳಿಸಿ ಈಗ ನಾನು ಪರ್ಯಂತ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡ್ತಾಯಿದ್ದೀವಿ. ಡೆಫಿನೆಟ್ಲಿ ನೀವು ಈ ರೆಮಿಡಿನ ಟ್ರೈ ಮಾಡಿ. ಕಲ್ಲುಪ್ಪು ಅನ್ನೋದೇ ಒಂಥರ ಪಾಸಿಟಿವಿಟಿ ಗೊತ್ತಾ, ಮನೇಲಿರೋ ನೆಗೆಟಿವಿಟಿನ ಆಲ್ಮೋಸ್ಟ್ ತೆಗೆದಾಕತ್ತೆ. ಕಿಚನಲ್ಲಿ ಯಾಕೆ ಈ ಒಂದು ರೆಮಿಡಿನ ಮಾಡಬೇಕು ಅಂತಂದರೆ, ಕಿಚನಲ್ಲೇ ನಾವು ಅಡುಗೆ ಮಾಡಿ ಅಗ್ನಿ ದೇವತೆಯನ್ನು ಪೂಜೆ ಮಾಡಿ ನಾವು ಅಗ್ನಿ ಆಹ್ವಾನ ಕೊಟ್ಟು ಅಡುಗೆ ಮಾಡ್ತಾ ಇರ್ತೀವಿ. ಅಗ್ನಿ ದೇವನಿಗೆ ನಾವು ಯೂಶ್ವಲಿ ಕೆಲವೊಬ್ಬರು ಅನ್ನನ ಅಗ್ನಿಗೆ ಆಗಿದ ತಕ್ಷಣ ಅರ್ಪಣೆ ಮಾಡ್ತಾರೆ. ಬಟ್ ನಾವು ಸರ್ವೇ ಸಾಮಾನ್ಯ ಕೊಡೋದಿಲ್ಲ ಆಯಿತಾ. ಅಗ್ನಿದೇವನ ಕೋಪಕ್ಕೂ ಸಹ ಮನೇಲಿ ಜಗಳಗಳಾಗೋ ಸಾಧ್ಯತೆಗಳು ಬಹಳ ಇರ್ತವೆ. ಹಾಗಾಗಿ ಹೇಳೋದು, ಆದ ತಕ್ಷಣವೇ ಆ ಥರ ನೈವೇದ್ಯ ಕೊಡೋರು ಓಕೆ, ಬಟ್ ಕೊಡೋಕ್ಕಾಗಲಿಲ್ಲ ಅನ್ನೋರ್ಗೆ ಈ ಥರ ಜಗಳಗಳು ಶುರುವಾಗುತ್ತೆ. ಆ ಥರ ಜಗಳ ಶುರುವಾದಾಗ ಈ ಥರ ಒಂದು ಸತಿ ಮಾಡಿ, ಡೆಫಿನೆಟ್ಲಿ ನಿಮಗೆ ಅದು ವರ್ಕ್ ಆಗುತ್ತೆ. ಸೊ ಹೇಗನ್ನಿಸ್ತು ಇವತ್ತಿನ ವೀಡಿಯೋನ ಕೊಟ್ಟಂಥ ಮಾಹಿತಿ ಅಂತ ಹೇಳಿ ತಪ್ಪದೆ ಕಮೆಂಟ್ ಮಾಡಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you so much for watching friends. Lots of love.